ಕಾಡಿನ ದಟ್ಟ ಜಂಗಲ್ನಲ್ಲಿ ಅರಣ್ಯಾಧಿಕಾರಿ ಸಂಧೀಪ್ ಮತ್ತು ವನ್ಯಜೀವಿ ಸಂಶೋಧಕಿ ಅನನ್ಯಾ ಮಡಕೆ ಹಾದಿಯಲ್ಲಿ ನಡೆಯುತ್ತಿದ್ದಾರೆ. ಅವರ ಕೈಯಲ್ಲಿ ಕ್ಯಾಮರಾ, ನೋಟ್ಸ್, ದೂರದರ್ಶಕ. ಈ ಕಾಡು ಇಷ್ಟು ಹಸಿರು, ಆದರೆ ಇದರ ಹಸಿವು ಎಲ್ಲಿ? ಅನನ್ಯಾ ಪಳಪಳಿಸುತ್ತಾ ಕೇಳಿದಳು. ಹಸಿವಿನ ಹೆಸರು ದಂತ ಕಳ್ಳತನ. ಕಾಡು ತಾನು ತನ್ನವರನ್ನು ಕಾಯುವುದಿಲ್ಲ, ನಾವು ಕಾಯಬೇಕು. ಸಂಧೀಪ್ ಗಂಭೀರವಾಗಿ ಹೇಳಿದ. ಕಳೆದ ಕೆಲವು ತಿಂಗಳುಗಳಲ್ಲಿ ಕಾಡಿನಲ್ಲಿ ಹಲವಾರು ಆನೆಗಳ ಹತ್ಯೆ ಆಗಿದೆ. ಕಳ್ಳರು ದಂತ ಕಿತ್ತು ಅವುಗಳನ್ನು ಕಾಳಬಜಾರದಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಹಠಾತ್ ಕಾಡಿನ ಮಧ್ಯೆ ಒಂದು ಶವ. ಒಂದೆಡೆ ಮಗು ಆನೆಯ ಕಣ್ಣಿನಲ್ಲಿ ನೀರಿದ್ದರೂ ಅದರ ತಾಯಿ ಮೃತಪಟ್ಟಳಾಗಿದ್ದಳು. ಅದರ ದಂತಗಳನ್ನು ಕಿತ್ತುಹಾಕಲಾಗಿತ್ತು. ಇದು ನಿನ್ನೆ ರಾತ್ರಿ ನಡೆದಿರಬಹುದು. ಅನನ್ಯಾ ಆತಂಕಗೊಂಡಳು. ಇದು ಕೇವಲ ಹಂತ ಮಾತ್ರ. ಮುಂದೆ ಇನ್ನಷ್ಟು ದೊಡ್ಡ ಅಪಾಯ ಇದೆ. ಸಂಧೀಪ್ ಕಾಡಿನೊಳಗಿನ ಗುಹೆಯಲ್ಲಿ ಪಾಪಾತ್ಮನಂತೆ ಕುಳಿತ ಗಂಗಾಧರ್ ವಿಲ್ಲೇನ್ ತನ್ನ ಸಹಚರರೊಂದಿಗೆ ಕುಳಿತಿದ್ದ. ಈ ಸಲ ನಾವು ಇನ್ನೂ ಹತ್ತು ಆನೆಗಳನ್ನು ಹೊಡೆದು ದೊಡ್ಡ ದಂತ ಮಾರಾಟ ಮಾಡೋಣ. ಗಂಗಾಧರ್ ಕಟುವಾಗಿ ಹೇಳಿದ. ಅವನ ಬಳಿ ಟ್ರಾಕಿಂಗ್ ಸಾಧನಗಳು, ಬಲವಾದ ಬಲೂನ್ಸ್ ಫಾರ್ ಟ್ರಾಪಿಂಗ್ ಎಲಿಫೆಂಟ್ಸ್ ಮತ್ತು ನೈಟ್ ವಿಸನ್ ಗ್ಲಾಸ್ ಇತ್ತು. ಕಾಡಿನ ನಾಯಕ ಮೋತಿ ಯುವ ಆನೆ ತನ್ನ ಹಿಂಡುಗೆ ಮುನ್ನೋಟ ನೀಡಲು ಪ್ರಯತ್ನಿಸುತ್ತಿದ್ದ. ಅವನ ಆತಂಕ ಬೆರೆಸಿದ ಪ್ರಾಣಿಗಳನ್ನು ನೋಡಿದ ಹಿನ್ನೋಟದಲ್ಲಿ ಕಳೆದ ಆನೆಯ ಮರಣದ ನೆನಪು ನೆನೆಸಿಕೊಂಡು ಗಂಭೀರವಾಗಿ ಯೋಚಿಸುತ್ತಾನೆ. ನಾವು ಎಚ್ಚರಿಕೆಯಿಂದ ಇರುತ್ತೇವೆ. ಮೋತಿ ತನ್ನ ಗಟ್ಟಿಯಾದ ಗರ್ಜನೆಯೊಂದಿಗೆ ಘೋಷಿಸಿದ್ದ. ಅನನ್ಯಾ ಒಂದು ಅಚ್ಚರಿ ನೋಡಿ. ಸಂಧೀಪ್, ನೋಡು, ಹತ್ತಿರದಲ್ಲಿಯೇ ಕಳ್ಳರ ಹಾದಿಯ ಗುರುತು ಇದೆ. ಅವರು ಕಾಡಿನ ಒಂದೆಡೆ ದಂತ ಕಳ್ಳರ ಶಿಬಿರದ ಹಾದಿ ನೋಡುತ್ತಾರೆ. ಗುಂಡಿನ ಚಿಹ್ನೆಗಳು, ಹೆಜ್ಜೆ ಗುರುತುಗಳು ಮತ್ತು ಒಣಹಿಡಿದ ರಕ್ತದ ದಾಗುಗಳು ಕಂಡುಬರುತ್ತವೆ. ಕಳ್ಳರು ಹಾಕಿದ ಬಲೆಗೆ ಮೋತಿ ಬಲೆಯೊಳಗೆ ಸಿಕ್ಕಿದ್ದಾನೆ. ಆದರೆ ಮೋತಿ ತನ್ನ ಚಾಚಿದ ಸೊಂಡಿಲನ್ನು ಎತ್ತಿ ಲತೆಗಳೊಂದಿಗೆ ಬಲೆಯನ್ನು ಕತ್ತರಿಸಿ ತನ್ನನ್ನು ರಕ್ಷಿಸಿಕೊಂಡನು. ಗಂಗಾಧರ್ ತನ್ನ ಗುಂಪಿನಿಂದ ಚಂದು ಎಂಬ ಯುವಕನಿಗೆ ಹೇಳಿದ, ನೀನು ನಮ್ಮೊಂದಿಗೆ ಇಲ್ಲ. ನೀನು ನಮ್ಮ ವಿರುದ್ಧ ಹೋಗಿ ಕಾಡಿನ ಬಲವನ್ನು ಬೆಂಬಲಿಸಿದ್ದೀಯ. ಚಂದು ಹೆದರುತ್ತಾನೆ, ಆದರೆ ಅವನ ಮನಸ್ಸು ಒಳ್ಳೆಯದನ್ನು ಆಯ್ಕೆ ಮಾಡುತ್ತದೆ. ಗಂಗಾಧರ್ ತನ್ನ ಅಂತಿಮ ದಾಳಿಗೆ ತಯಾರಿ ಮಾಡುತ್ತಿದ್ದನು. ಈ ಸಾರಿ ಸಿಕ್ಕರೆ ಆನೆಗಳೇ ಉಳಿಯೋದಿಲ್ಲ. ಗಂಗಾಧರ್ ಮತ್ತು ಅವನ ಗುಂಪು ಕಾಡಿನ ಪತ್ತೆಯೋಸ್ಕರ ದಾಳು ಮಾಡುತ್ತಾರೆ, ಆದರೆ ಆನೆಗಳ ದೊಡ್ಡ ಹಿಂಡು ಅವರ ವಿರುದ್ಧ ತಿರುಗುತ್ತದೆ. ಆನೆಯ ಗರ್ಜನೆ, ಕಾಡಿನ ರಕ್ಷಣಾ ವ್ಯವಸ್ಥೆ. ಆನೆಗಳು ಒಬ್ಬೊಬ್ಬ ಕಳ್ಳನನ್ನು ಹಿಂದೆ ತಳ್ಳುತ್ತವೆ. ಗಂಗಾಧರ್ ಸಿಕ್ಕಿಹಾಕಿಕೊಳ್ಳುತ್ತಾನೆ. ಗಂಗಾಧರ್ ಪಿಸ್ತೂಲಿನಿಂದ ಆನೆಯ ಕಡೆ ಗುಂಡು ಹೊಡೆಯುತ್ತಾನೆ, ಆದರೆ ಮೋತಿ ತನ್ನ ಶಕ್ತಿಯೊಂದಿಗೆ ಅವನನ್ನು ತಡೆಯುತ್ತಾನೆ. ಅವನ ಮೇಲೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿ ದೊಡ್ಡ ಪ್ರಕರಣ ದಾಖಲಿಸಲಾಗುತ್ತದೆ. ಕಾಡಿನಲ್ಲಿ ಮತ್ತೆ ಹಸಿರು ಹಣ್ಣುಗಳು ಮೂಡುತ್ತವೆ. ಆನೆಗಳ ಹಿಂಡು ಮತ್ತೆ ಸುಖವಾಗಿರುತ್ತದೆ. ನಾವು ಇನ್ನಷ್ಟು ಭದ್ರತಾ ತಂತ್ರಜ್ಞಾನ ಬಳಸಬೇಕು. ಆನೆಗಳ ಮುದ್ದಾದ ಹೆಜ್ಜೆಗಳು ಕಾಡಿನಲ್ಲಿ ಹೊಸ ಕನಸು ಮೂಡಿಸುತ್ತವೆ. ಈಗ ಆ ಆನೆಗಳಿಗಿಂತ ದೊಡ್ಡ ಶಕ್ತಿ ಮನುಷ್ಯನ ಒಳ್ಳೆಯತನ. ಕಥೆಯ ಸಾರಾಂಶ.
Moral of the story: ನಿಸರ್ಗವು ನಿಜವಾದ ಖಜಾನೆಯಾಗಿದೆ, ಅದನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ಆನೆಗಳು ಕೇವಲ ಪ್ರಾಣಿಗಳು ಅಲ್ಲ, ಅವು ನಮ್ಮ ಪರಿಸರದ ಮುಖ್ಯ ಭಾಗ. ದುಷ್ಟರು ಹೇಗೆ ಬೇಕಾದರೂ ಪರಾಭವಗೊಳ್ಳುತ್ತಾರೆ.